ಅತ್ತೆ ಅತ್ತೆ, ಏನೇ ಪರಿಮಳ, ಯಾರನ್ನೂ ಕಾಯ್ತಾ ಇದ್ದೀರಾ ಅನ್ಸುತ್ತೆ, ಅವಾಗಿಂದಲೂ ಇಲ್ಲೇ ಇದ್ದೀರಾ? ಹ್ಞೂ ಕಣೆ, ನನ್ನ ಮಗಳು ಬರ್ತೀನಿ ಅಂದಿದ್ಲು, ಅದಕ್ಕೆ ಕಾಯ್ತಾ ಇದ್ದೀನಿ. ಓ, ಅವ್ರು ಬರ್ತಿದ್ದಾರಾ? ಹ್ಞೂ ಕಣೆ, ಏನಿಲ್ಲ ನಿತ್ಯ, ಹೋಗು ಒಂಚೂರು ಬೀರ್ ಬೀರ್ನ ಬಿಸಿ ಬಿಸಿದೇನ ಮಾಡು. ಅದೇ ಅತ್ತೆ, ನಾನು ಏನು ತಿಂಡಿ ಮಾಡಲಿ ಅಂತಾನೆ ಕೇಳಕ್ ಬಂದೆ. ಹೋಗು ಒಂಚೂರು ಒಬ್ಬಟ್ಟನು ಒಬ್ಬಟ್ಟು ಸಾರನ್ನ ಮಾಡೋಗು. ಇರ್ಲಾರ್ದೆ ಇರುವೆ ಬಿಡ್ಕೊಟ್ಟಂಗಾಯ್ತಲ್ಲಪ್ಪ. ಸುಮ್ಮನೆ ಮಾತಿ ಕೇಳಿದೆ, ಇವ್ರು ಒಬ್ಬಟ್ಟು ಅಂದೇ ಬಿಟ್ರಲ್ಲ. ಏನಿಲ್ಲ ನಿಂತಿ, ಹೋಗು ಬಿಸಿ ಬಿಸಿದ ಒಂಚೂರು ಮಾಡು. ಓ, ನನ್ನ ಮಗಳು ಬಂದೇ ಬಿಟ್ಲು. ಮಗಳೇ ಮಗಳೇ, ಈಗ ಬಂದವ? ಹ್ಞೂ ಅಮ್ಮ, ಇವಾಗ ಬಂದೆ. ಇಲ್ಲಿ ಅಂದ್ರು ಕಾಣ್ತಾನೆ ಇಲ್ಲ. ಏನೋ ಕೆಲಸ ಅದಂತೆ, ಅವ್ರು ಬರ್ತೀನಿ ನೀನು ನಡಿ ಅಂದ್ರು, ಅದಕ್ಕೆ ನಾನು ಬಂದೆ ಕಣಮ್ಮ. ಸರಿ ಆಯ್ತು, ಒಳಗೆ ಬಾ. ಅಯ್ಯೋ, ನಾನು ಸುಮ್ಮನೆ ಇದ್ರೆ ಆಗೋದು. ಅಯ್ಯೋ, ಯಾಕಾದ್ರೂ ಕೇಳಿದ್ ನಾನು ತಿಂಡಿ ಏನು ಮಾಡೋದು ಅಂತ. ಏನೇ ಪರಿಮಳ ಅದು ಗೊಣ ಗೊಣ ಅಂತಿದ್ಯಾ? ಅಯ್ಯೋ, ನನ್ನ ಅಮ್ಮಿ ಬರ್ತಾವಳಂದೆ ಕಣವ, ಅದಕ್ಕೆ ನಾನು ಸುಮ್ಮನೆ ಇದ್ದೀರಾಗೋದು. ಹೋಗ್ಬಿಟ್ಟು ಏನು ತಿಂಡಿ ಮಾಡಲಿ ಅತ್ತೆ ಅಂತ ಕೇಳೋದು ನಾನು. ನಮ್ಮ ಅತ್ತೆ ಹೇಳೇ ಬಿಡ್ತು, ಒಬ್ಬಟ್ಟು ಮತ್ತೆ ಒಬ್ಬಟ್ಟು ಸಾರು ಮಾಡು ಅಂತ. ನೀನೇ ಕೇಳೋದೆ, ನೀನೇನು ಮಾಡ್ಬೇಕು ಅದು ಮಾಡ್ಬೇಕಾಯ್ತಾನೆ. ಅಯ್ಯೋ, ಸುಮ್ಮನೆ ಕೇಳ್ದೆ ಕಣೆ ಅಂತ ನಮ್ಮ ಅತ್ತೆ ಒಬ್ಬಟ್ಟು ಸಾರು ಮಾಡಿ ಒಬ್ಬಟ್ಟು ಮಾಡು ಅಂದೇ ಬಿಡ್ತು. ಏನು ಮಾಡೋದು ಹೇಳು, ಬೇಳೆ ಒಂಚೂರು ಬೇಕಿಡ್ಬೇಕು ಕಂದು ಮಾಡುತ್ತೆ ಕದೆ ಇಟ್ಟದ್ ಮಾಡೋಕ್ಕೆ. ಬೇಳೆ ಬೇಯಿಸ್ಬಿಟ್ಟು ಒಂಚೂರು ಬೆಲ್ಲ ಕಾಡಿಸ್ಬಿಟ್ಟು ತಟ್ಟೋದೈ. ಹಾಂ ಅತ್ತೆ, ಹೇಳಿ ಅತ್ತೆ. ಬಂದ್ಲು ಬಂದ್ಲು ಕಣೆ ನನ್ನ ಮಗಳು. ಓ ಹೌದಾ, ಬಂದ್ಬಿಟ್ರಾ? ಓ ಪವಿತ್ರ, ಇವಾಗ ಬಂದ್ರಾ? ಹ್ಞೂ ಅದಕ್ಕೆ ಇವಾಗ ಬಂದೆ. ನಾನು ಬರ್ತೀನಿ ಅಂತ ಏನೋ ಮಾಡ್ತೀರಾ ಹಂಗಿದೆ. ಹ್ಞೂ ಕಣೆ, ಅತ್ತೆ ಹೇಳ್ತು ಒಬ್ಬಟ್ಟು ಮಾಡು, ಒಂಚೂರು ಒಬ್ಬಟ್ಟು ಸಾರು ಮಾಡು ಅಂತ, ಅದಕ್ಕೆ ಮಾಡ್ತಾ ಇದ್ದೀನಿ. ಹ್ಞೂ ಅದಕ್ಕೆ ನಂಗೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ, ಮಾಡಿ ಮಾಡಿ ಮಾಡ್ಕೊಟ್ಟು ತಿನ್ನೋದಂದ್ರೆ ನಿಂಗೆಲ್ಲ ಇಷ್ಟ ಆಗುತ್ತೆ ಕಣ್ ಬಾ. ಹೋಗು ಮಾಡ್ತೀನಿ, ಇನ್ನೊಂಚೂರು ಫ್ರೆಶ್ ಅಪ್ ಆಗ್ಬಿಟ್ಟು ರೆಸ್ಟ್ ಮಾಡೋಗು, ಮಾಡ್ಕೊಂಡು ತಗೊಂಬರ್ತೀನಿ ಆಯ್ತಾ? ಪವಿ ಪವಿ ಬರವ, ಮಕ ತೊಳ್ಕೊ ಬರವ ನೀನು. ನೋಡ್ ಪವಿ, ಒಬ್ಬಟ್ಟು ಸಾರು ಇಷ್ಟವಂತೆ ಮಾಡ್ಕೊಟ್ರೆ ಏನು ತಿಂದೆ ಬಿಟ್ಟಾಳ. ಮೂರು ಮೂರು ದಿನಕ್ಕೆ ಬಂದು ಅಟ್ಕಾಯಿಸ್ಕೊ ಬರ್ತಾಳೆ, ಅದು ಮಾಡು ಇದು ಮಾಡು, ನಂಗೆ ಅದಿಷ್ಟ ನಂಗೆ ಇದಿಷ್ಟ ಅನ್ಕೊಂಡು ಸುಮ್ಮನಿರುತ್ತೆ. ನಾವು ಏಟು ಅಂತ ಮಾಡಕನ ಮೂರು ಮೂರು ದಿನಕ್ಕೂ ನಂಗೆ ಅದಿಷ್ಟ ಇದಿಷ್ಟ ಅಂತ ಬಂದ್ಬಿಡ್ತಾಳೆ ಇಲ್ಲಿ. ಓ ಅವಂಗೆ ಮಗಳು ಬಂದ್ಬಿಟ್ರೆ ಖುಷಿಯೋ ಖುಷಿ, ಅದು ಮಾಡು ಇದು ಮಾಡು ಅನ್ನೋದೇ. ನಾದ್ನಿ ಅಲ್ವಾ, ಮಾಡಿಕ್ಕೂ ಏನಾಯ್ತದೆ? ಅವಳೇನು ಮೂರು ದಿನಕ್ಕೂ ನಾಲ್ಕು ದಿನಕ್ಕೂ ನೀನು ಬರ್ತಾಳೆ, ಏನು ದಿನ ಬರ್ತಾಳ? ಯಾಕೆ ಬರ್ಬೇಕು ಇಲ್ಲಿ ಅಂತ ದಿನ ಅದು ಮಾಡು ಇದು ಮಾಡು ಅಂತ ಬಂದ್ರೆ ಸುಮ್ಮನೆ ಆಯ್ತಾಳಕ್ಕ. ಅದು ಮಾಡು ನಂಗೆ ಅದಿಷ್ಟ, ಇದು ಮಾಡು ನಂಗೆ ಇದಿಷ್ಟ, ಬರೀ ಇದೆ ಮಾಡಿ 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 ಬೇಸಕ್ಕೆ ಮೂರು ದಿನ ಮೂರು ದಿನ ಮೂರು ದಿನಕ್ಕೂ ಹೇಳ್ತಾರನ. ನನ್ನ ಮಗಳು ಬೇರೆ ದೊಡ್ಡಳಾಗವಳೆ, ಅವಳಿಗೆ ಬೇರೆ ಸೊಪ್ಪು ಹಾಕ್ಬೇಕು. ಏನು ಮಾಡೋದು, ಹೇಳ್ತಂದು ಮಾಡೋದು. ಮೂರು ಮೂರು ದಿನಕ್ಕೆ ಹೋದ ಮೂರು ದಿನದಲ್ಲೇ ಬಂದಿಲ್ಲ, ಕೋಳಿ ಮಾಡಿ ಇಕ್ಕಿದೀವಾಗ. ಈಗೆಲ್ಲ ಬಂದು ಒಬ್ಬಟ್ಟು ಮಾಡಿ ಸಾರು ಮಾಡು ಅಂತ ಕೂತವ್ರೆ. ಇದು ಒಳ್ಳೆ ಸರಿ ಆಯ್ತು ಕಂತಾಗಿ. ಅಕ್ಕ, ಈ ಕಡಲೆ ಬೇಳೆನಾರ ಆಯ್ಕೋತಾಗಿ ನೆನೆ ಹಾಕನ. ಊಟ ಆಯ್ತೇನೆ ಸೊಸೆ? ಆಯ್ತು ಅತ್ತೆ, ತರ್ತಾ ಇದ್ದೀನಿ. ಊಟ ಆಗಿದ್ರೆ ತಗೊಬರಕವ, ಎಲ್ಲ ಒಟ್ಟಿಗೆ ಕೂತು ಊಟ ಮಾಡ್ಕೊಬರೋಣ, ತಗೊಬರಕು. ಮಗಳೇ, ಹೊಟ್ಟೆ ತುಂಬ ಊಟ ಮಾಡು ಮಗಳೇ. ಆಯ್ತಮ್ಮ, ಊಟ ಮಾಡ್ತೀನಿ. ಇನ್ನೂ ಏನಾರ ಬೇಕಾ ಪವಿತ್ರ?
ಬೇಡ ಅದಕ್ಕೆ, ಇದು ತುಂಬ ಜಾಸ್ತಿ ಆಗಿದೆ, ತುಂಬ ಚೆನ್ನಾಗಿದೆ ಅದಕ್ಕೆ ಊಟ. ಇನ್ನೊಂದು ವಡೆ ಹಾಕ್ಲಾ ಪವಿ? ಬೇಡ ಅದಕ್ಕೆ, ಸಾಕು, ತುಂಬ ಚೆನ್ನಾಗಿದೆ. ನಿಧಾನಕ್ಕೆ ಊಟ ಮಾಡು. ಅಯ್ಯೋ ಅದಕ್ಕೆ, ನಿಧಾನಕ್ಕೆ ಹೊಟ್ಟೆ ತುಂಬ ಊಟ ಮಾಡುವ. ಅಪರೂಪಕ್ಕೆ ಬಂದಿದ್ಯಾ ಅಂತ ನಿಮ್ಮ ಅದಕ್ಕೆ ಭಾರಿ ಚಂದಾಗಿ ಅಡುಗೆ ಮಾಡೋಳೆ ನೋಡಿ, ಎಲ್ಲನೂ ಮಾಡೋಳೆ. ವಡೆ, ಒಬ್ಬಟ್ಟು, ಹಪ್ಪಳ, ಉಪ್ಪಿನಕಾಯಿ, ಅನ್ನ ಸಾಂಬಾರು ಎಲ್ಲನೂ ಮಾಡೋಳೆ. ನಿಧಾನಕ್ಕೆ ಊಟ ಮಾಡು ಮಗಳೇ. ಹಾಂ ಹೌದು, ನೀನು ಬಂದಿದ್ಯಾ ಅಂತ ನಾನ್ ಮಾಡಿದ್ದೀನಿ, ಊಟ ಮಾಡು, ನಿಧಾನಕ್ಕೆ ಊಟ ಮಾಡು. ಒಬ್ಬಿಟ್ಟು ಬೇಕಾ, ವಡೆ ಬೇಕಾ, ಪಾಯಸ ಬೇಕಾ, ಏನು ಬೇಕೋ ಆಯ್ಕೊಂಡು ಊಟ ಮಾಡು ಮಗಳೇ, ಹೊಟ್ಟೆ ತುಂಬ ಊಟ ಮಾಡು. ನನ್ನ ಮಗಿಗೆ ಹೊಟ್ಟೆ ತುಂಬ ಊಟ ಇಲ್ಲದೆ ಸ್ವರ್ಗೋಗೈತೆ. ಅದೇ ಮಾಡ್ಕೊಂಡು ಅದೇ ತಿನ್ಬೇಕು, ಇನ್ನೇನು ಮಾಡ್ತದ ಪಾಪ. ನಾವು ನಾವೇ ಮಾಡ್ಕೊಂಡು ನಾವೇ ತಿನ್ಬೇಕಲ್ವಾ ಅತ್ತೆ? ನಮ್ಗೆ ಯಾರಾದ್ರೂ ಮಾಡ್ಕೊಡ್ತಾರಾ? ನಮ್ಮ ಹೊಟ್ಟೆ ಹಸ್ದಾಗ ನಾವು ಮಾಡ್ಕೊಂಡು ತಿನ್ಲೇಬೇಕು ಅಲ್ವಾ? ನೀನು ಬಿಡವ ಮಾಡ್ಕೊಂಡು ತಿಂತೀಯ, ಅವಳು ಮಾಡ್ಕೊಂಡು ತಿನ್ಬೇಕಲ್ಲ, ಅವಳು ಮಾಡ್ಕೊಂಡು ತಿನ್ನಕ್ಕವಲ್ಲ, ಏನು ಮಾಡೋದು? ಸೋಂಬೇರಿ ಬಿದ್ರೆ ಹಂಗೆ ಅಲ್ವಾ ಅತ್ತೆ, ಸೋಂಬೇರಿ ಆಗ್ಬಾರ್ದು. ಅಮ್ಮ ನೋಡಮ್ಮ, ನೀನು ಸೊಸೆ ನನ್ನನ್ನು ಸೋಂಬೇರಿ ಅಂತಿದ್ದಾಳೆ. ಅಪರೂಪಕ್ಕೆ ಒಂದ್ಸಲ ತವ್ರ ಮನೆ ಅಂತ ಬಂದ್ರೆ ಏನಮ್ಮ ಹಿಂಗ್ ಮಾಡ್ತಾಳೆ ನಿನ್ ಸೊಸೆ? ಅದಕ್ಕೆ ಅಂತ ಎಷ್ಟೊಂದು ಮರ್ಯಾದೆ ಕೊಡ್ತೀನಿ. ಅಯ್ಯೋ ನಾನೇನಂತದ್ ಮಾತಾಡ್ದೆ, ಇರೋದು ಹೇಳ್ದೆ. ಸೋಂಬೇರಿ ಆದ್ರೆ ಊಟ ಸೇರಲ್ಲ ಅಂತ ಹೇಳ್ದೆ ಅಷ್ಟೇ. ಮಾಡ್ಕೊಂಡು ತಿನ್ಬೇಕು ತಾನೇ ನೀನು? ಸುಮ್ಮನೆ ನೀನು ಏನೇನೋ ಮಾತಾಡ್ಬೇಡ ಪರಿಮಳ. ನನ್ನ ಮಗಳು ಮಾಡ್ಕೊಂಡು ತಿಂದಳ್ಕಂತ ನಮ್ಮ ಹಳೆ ಮೈಯನ್ನೇ ಮಾಡ್ಕೊಡ್ತಾರೆ, ಅವಳೇನು ಮಾಡೋ ಅವಶ್ಯಕತೆ ಇಲ್ಲ ಕಂತೆ. ಹ್ಞೂ ಹ್ಞೂ ಹೌದು ಅತ್ತೆ, ಹಳೆಮಯ್ಯ ಮಾಡ್ಕೊಡ್ತಾರೆ, ಅ- ಅದು ಒಳ್ಳೆಯವರು. ನಿಮ್ಮ ಹಳೆಮಯ್ಯ ಮಾಡ್ಕೊಟ್ರೆ ನಿಮ್ಮ ಹತ್ರ ನೀವು ಒಳ್ಳೆಯವರು, ನಿಮ್ಮ ಮಗ ಮಾಡ್ಕೊಟ್ರೆ ಹೆಂಡತಿ ಗುಲಾಮ ಅಲ್ವಾ? ನನ್ನ ಮಗಳು ಬಂದಿದ್ದಾಳೆ, ನೆಮ್ಮದಿಯಾಗಿ ಊಟ ಮಾಡಕ್ ಬಿಡು. ನೀನು ಏನು ಬೇಕಾದ್ರೂ ಮಾತಾಡ್ಬೇಡ, ಏನೇನೋ ಮಾತಾಡ್ಬೇಡ ಪರಿಮಳ, ಸುಮ್ಮನೆ ಇದ್ಬಿಡು ಅತ್ತಾಗಿ. ಆಯ್ತು ಬಿಡಿ, ಏನು ಮಾತಾಡಲ್ಲ. ನೋಡು ಅಮ್ಮ, ನಿನ್ನ ಸೊಸೆನ ಮಾತಾಡ್ಬಿಟ್ಟು ನನ್ನನ್ನು ಹೆಂಗೆ ಹಂಗಿಸ್ತಾ ಇದ್ದಾಳೆ. ಹಂಗ್ಸ ಅಂಥದ್ದೇನೂ ಇಲ್ಲ, ನೀನು ನೆಮ್ಮದಿಯಾಗಿ ಊಟ ಮಾಡು ಮಗಳೇ, ಹೊಟ್ಟೆ ತುಂಬ ಊಟ ಮಾಡು. ಯಾರು ಯಾರಪ್ಪ ಮನೆಯಿಂದ ತಂದ್ಕೊಡೋದಿಲ್ಲ ಕಂತೆ, ಊಟ ಮಾಡು. ನನ್ನ ಮಗ ಕಷ್ಟಪಟ್ಟು ತಂದಿರೋದು ಕಂತೆ. ಸುಪ್ನಾತ್ರು ಬಿಟ್ಟಿಯಾಗಿ ತಿನ್ನೋದು ಅಲ್ಲ ಅಂತ ಮಾತಾಡ್ತಾರೆ, ಮೂರು ಮೂರು ದಿನಕ್ಕೆ ಬಂದು ತಿನ್ನೋದು ಅಲ್ಲ ಅಂತ ಇವ್ರದ್ದು ಬೇರೆ. ಊಟ ಚೆನ್ನಾಗಿದೆ, ಹೊಟ್ಟೆ ತುಂಬ ಊಟ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಎಂತೆಂಥ ನಾಟಕಗಳೆಲ್ಲ ಆಡ್ತೀರಮ್ಮ ನೀವೆಲ್ಲ. ನಾನು ಇನ್ನೊಂದಿನ ನಿಮ್ಮ ಮನೆಗೆ ಬರೋದೇ ಇಲ್ಲ ಬಿಡಿ, ನಾನು ಬರೋದಿಕ್ಕಲ್ವ ಜಗಳ ನೀವು. ಅತ್ತೆ ಸೊಸೆ ನಾವು ಎಷ್ಟು ಚೆನ್ನಾಗಿದ್ದು, ಇವಳು ಬಂದು ಜಗಳ ತಂದು ಇಡೋದು ಅಲ್ಲ ಅಂತ, ಹೊಟ್ಟೆ ತುಂಬ ತಿನ್ನೋದು ಅಲ್ಲ ಅಂತ ಜಗಳ ಬೇರೆ ತಂದಿಟ್ಟೋಯ್ತಾಳೆ. ಅವಳು ಏನಾರ ಮಾಡ್ಕೊಳ್ಳಿ, ನೀನು ಹೊಟ್ಟೆ ತುಂಬ ಊಟ ಮಾಡು ಮಗಳೇ. ಆಯಿತು ಅಮ್ಮ, ನೀನು ಹೇಳ್ತಾ ಇದೀಯ ಅಂತ ಊಟ ಮಾಡ್ತಿದ್ದೀನಿ ಅಷ್ಟೇ. ಆಯ್ತು ಊಟ ಮಾಡು ಮಗಳೇ, ತಲೆ ಯಾಕೆ ಕೆಡಿಸ್ಕೊತೀಯ, ನಾನು ಇಲ್ವಾ, ನೀನು ಊಟ ಮಾಡು.